ಹಾಯ್, ಹಲೋ, ಎಲ್ರಿಗೂ ನಮಸ್ತೆ. Welcome back my YouTube channel. So ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಿ. ಆಗ ನಾನು ಯಾವುದೇ ಒಂದು ವಿಡಿಯೋ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ನನ್ನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು ಅಥವಾ ನನ್ನ ಹಳೆಯ ವಿಡಿಯೋಗಳನ್ನು ಕೂಡ ನೋಡ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಕೂಡ ಮಾಡ್ಬೋದು. ಸೊ ಹೋದ ವಿಡಿಯೋದಲ್ಲಿ ನನ್ನ ಮಗಳಿಗೆ ಹುಷಾರಿರಲಿಲ್ಲ, ಆ ಒಂದು ವ್ಲಾಗನ್ನು ಮಾಡಿದ್ದೆ. ಸಾಮಾನ್ಯವಾಗಿ ಇತ್ತೀಚೆಗೆ ಎಲ್ಲ ಮಕ್ಕಳಿಗಾಗಿರ್ಬೋದು, ಸೊ ದೊಡ್ಡವ್ರಿಗಾಗಿರ್ಬೋದು, ಈ ಥರ ಅಂದರೆ ನೆಗಡಿ, ಕೆಮ್ಮು, ಜ್ವರ ಎಲ್ಲ ಕಡೆ ಬರ್ತಾ ಇದೆ. ವಾತಾವರಣ ಈ ಥರ ಇರೋದ್ರಿಂದ ಈ ಒಂದು ಜ್ವರ, ನೆಗಡಿ, ಕೆಮ್ಮು ಸೊ ಬರ್ತಾ ಇರೋದು. ಹಾಗೆ ನನ್ನ ಮಗಳಿಗೂ ಕೂಡ ನೆಗಡಿ ಅಷ್ಟೊಂದೇನು ಇರಲಿಲ್ಲ, ಕೆಮ್ಮು ಕೂಡ ಅಷ್ಟೊಂದಿಲ್ಲ, ಜ್ವರ ಅವಳಿಗೆ ಬರ್ತಾ ಇತ್ತು. ಅಂದರೆ ತುಂಬ ನಿಶಕ್ತಿ ಥರ ಫೀಲ್ ಮಾಡ್ತಾ ಇದ್ಲು. ಡಿಹೈಡ್ರೇಟ್ ಆದಾಗ ನಾವು ಯಾವ ಥರ ನಮ್ಗೆ ಅನಿಸ್ತಾ ಇರುತ್ತೆ, ಆ ಥರ ಫೀಲ್ ಮಾಡ್ತಾ ಇದ್ಲು ಅವಳು. ಅಂದರೆ ರೆಸ್ಟ್ ತೊಗೊಳ್ಳುವಂಥ ಮೂಡು, ಯಾವಾಗಲೂ ಮಲಗಬೇಕು, ಕೂತ್ಕೋಬೇಕು, ಸುಮ್ಮನೆ ಡಲ್ಲಾಗಿರೋದು, ಆ ಥರ ಮಾಡ್ತಾಯಿದ್ಲು. ಸೊ ಆಲ್ಮೋಸ್ಟ್ ಅವಳಿಗೆ ನಾನು ಅವಳ ಜೊತೆಲೇ ಇದ್ದು ತುಂಬಾ ರೆಸ್ಟು ಕೊಟ್ಟಿದ್ದೀನಿ. ಅಂದರೆ ತುಂಬ ಹೊತ್ತು ಮಲಗಿಸಿದ್ದೀನಿ, ಆಟ ಆಡಿಸಿಲ್ಲ ಜಾಸ್ತಿ ನಾನು. ಸೊ ಈಗ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಸ್ವಲ್ಪ ಪ್ರಮಾಣದಲ್ಲಿ ಭೇದಿ ಕೂಡ ಆಗಿತ್ತು ಅವಳಿಗೆ ಲೈಟಾಗಿ. ಸೊ ಅದನ್ನು ಕಡಿಮೆ ಆಯಿತು. ಅವಳು ಯಾವುದೇ ಸಿರಪ್ ಕುಡ್ದಿಲ್ಲ. ಸೊ ಹೋದ ವ್ಲಾಗಲ್ಲಿ ನಾನು ತೋರಿಸ್ತೀನಿ ನಿಮಗೆ, ನಾವು ಹಾಸ್ಪಿಟ್ಲಿಗೆ ಹೋಗಿದ್ವಿ. ಸೊ ತೋರಿಸ್ಕೊಂಡು ಬಂದ್ವಿ ಅಷ್ಟೇ, ಯಾವ ಸಿರಪ್ಪು ಕುಡ್ದಿಲ್ಲ ಅವಳು. ನೆಗಡಿದು ಕೊಟ್ಟಿದ್ದರು, ಹಾಗೆ ಬೇದಿದು ಕೂಡ ಕೊಟ್ಟಿದ್ದರು, ಜೊತೆಗೆ ಆ್ಯಂಟಿಬಯೋಟಿಕ್ ಒಂದು ಸಿರಪ್ ಕೊಟ್ಟಿದ್ದರು. ಯಾವುದನ್ನು ಕುಡ್ದಿಲ್ಲ ಅವಳು. ORS ಕೂಡ ಕೊಟ್ಟಿದ್ದರು, ಅದನ್ನೂ ಕುಡ್ದಿಲ್ಲ. ಸೊ ನಾವು ಯಾವಾಗಾದರೂ ನಾವು ಹಾಸ್ಪಿಟಲ್ಗೆ ಹೋದರೆ ಈ ಥರ ಸಿರಪ್ಗಳನ್ನು ತರೋದು ಬೇಡವಾ ಅಂತ ಯೋಚನೆ ಮಾಡ್ತೀವಿ. ಸುಮ್ಮನೆ ಹಾಸ್ಪಿಟಲ್ಗೆ ವಿಸಿಟ್ ಮಾಡಿ ಬಂದಂಗೆ ಅಷ್ಟೇ, ನಾವು ಸಿರಪ್ ಕುಡಿಯಲ್ಲ ಅವಳು. ಸೊ ಅದು ನಾವು ಮುಚ್ಚಳ ಕೂಡ ಓಪನ್ ಮಾಡಲ್ಲ, ಹಾಗೇ ಇರುತ್ತೆ, ಅವಳು ಕುಡಿಯೋದೇ ಇಲ್ಲ. ಆದರೂ ನಮ್ಮ ಒಂದು ಇದಕ್ಕೆ ಹೋಗಿ ನಾವು ತೋರಿಸ್ಕೊಂಡು ಬರ್ತೀವಿ. ನನ್ನ ಮಗಳಿಗೆ ಹುಷಾರಿಲ್ಲದಾಗ ಒಂದು 2 ಡೇಸ್ ನಾನು ನೋಡ್ತೀನಿ. ಕಂಟಿನ್ಯೂ ಆಗಿ ಅವಳಿಗೆ ಜ್ವರ ಹಾಗೇ ಇದ್ದರೆ ನಾನು ಹಾಸ್ಪಿಟಲ್ಗೆ ಹೋಗ್ತೀನಿ. ಅವಳಿಗೆ ಕಡಿಮೆ ಆಗ್ತಿರಲಿಲ್ಲ ಅಂದರೆ ಡೇ ಎಲ್ಲ ನಾರ್ಮಲ್ಲಾಗಿ ಇರ್ತಿದ್ಲು, ನೈಟ್ ಅವಳು ಮಲ್ಕೊಂಡಾಗ ಜ್ವರ ಬರ್ತಾಯಿತ್ತು. ಸೊ ಹಾಗಾಗಿ ಒಂದು 2 ಡೇಸ್ ನೋಡಿದೆ, ಕಡಿಮೆ ಆಗಲಿಲ್ಲ. ಸೊ ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ ನಾವು.
राम छु म, पापा रे छोड, कसेन तारी छी। अत्ती भी ओ चमकामा, ओती चमकामा तो हिंदर छ, रे छोड काय हका बेटा। नानी घरेम कुणी भांडे नी रमे छोड। नानी भांडो नी वन। म कचेन भांडो वन, मार बेटा मेन कुचन चुमका मेली छोड़ बेटा मत।
ಸೊ ನಮ್ಮಮ್ಮಗೆ ಹುಷಾರಿಲ್ಲ. ನನ್ನ ಮಗಳು ಅಮ್ಮನ ಮನೆಗೆ ಹೋಗ್ಬಿಟ್ರೆ ತುಂಬಾ ಕಾಡಿಸ್ತಾಳೆ. ಯಾಕಂದರೆ ನಮ್ಮಮ್ಮ ಯಾವಾಗಲೂ ಅವಳಿಗೆ ಸಪೋರ್ಟಿವ್ ಆಗಿರ್ತಾರೆ, ಏನು ಮಾಡಿದ್ರು ಕೂಡ. ಹಾಗಾಗಿ ನಾನು ಯಾವಾಗಲೂ ಅವಳಿಗೆ ಹೇಳ್ಕೊಂಡು ಬರ್ತೀನಿ, ಅಂದರೆ ಅಮ್ಮನ ಮನೆಗೆ ಬಂದಾಗ ಅಲ್ಲಿ ನೀನು ನಾನಿಗೆ ಜಾಸ್ತಿ ಕಾಡಿಸ್ಬೇಡ, ಅವ್ರಿಗೆ ಹುಷಾರಿಲ್ಲ ಅಂತ. ನೋಡ್ಬೋದು ಇಲ್ಲಿ ಅಕ್ಕಿನ ಈ ಥರ ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ. ಅಮ್ಮ ನನಗೆ ಬೈತಾಯಿದ್ರು, ಅವಳಿಗೆ ಯಾಕೆ ಹೆದರಿಸ್ತೀಯ ನೀನು, ಅಲ್ಲೂ ಬೈತೀಯ ನೀನು, ಇಲ್ಲಿ ಬಂದು ಬೈದರೆ ಅವಳು ಎಲ್ಲಿ ಹೋಗಿ ಆಟ ಆಡ್ತಾಳೆ, ನಿನಗೆ ಅವಳಿಗೆ ಹೇಗೆ ಬೇಕೋ ಹಾಗೆ ಇರೋದಕ್ಕೆ ಬಿಡು ಅಂತ ನನಗೆ ಬೈತಾಯಿದ್ರು. ಸೊ ನನ್ನ ಮಗಳಿಗೆ ನೋಡಿ ತುಂಬ ಖುಷಿ ಈ ಥರ ನನಗೆ ನಮ್ಮಮ್ಮ ಬೈದರೆ. ಹಾಗೆ ಅವಳಿಗೆ ಈಗ ಸ್ವಲ್ಪ ಹುಷಾರಾಯಿತು. ಸೊ ನಾವು ಅಮ್ಮನ ಮನೆಗೆ ಯಾಕೆ ಬಂದ್ವಿ ಅಂದರೆ ನೆಕ್ಸ್ಟ್ ಡೇ ಒಂದು ಫಂಕ್ಷನಿಗೆ ಹೋಗಬೇಕಿತ್ತು ನಮ್ಮ ಊರಿಗೆ. ಸೊ ಹಾಗಾಗಿ ಬಂದ್ವಿ. ಆದರೆ ನೈಟೆಲ್ಲ ನನ್ನ ಮಗಳು ಮಲಗಿರಲಿಲ್ಲ. ಯಾಕಂದರೆ ಅವಳಿಗೆ ಮತ್ತೆ ಸ್ವಲ್ಪ ಜಾಗ ಚೇಂಜ್ ಆದರೆ, ಅಂದರೆ ತುಂಬ ದಿನ ಆಯಿತು, ನಾವು ಒಂದು 15 ಡೇಸು ಅಮ್ಮನ ಮನೆಗೆ ಬಂದೇ ಇಲ್ಲ, ನಾವು ಅಲ್ಲೇ ಇದ್ವಿ. ಸೊ ಇಲ್ಲಿ ಅವಳಿಗೆ ಮಲಗಲೇ ಇಲ್ಲ ಅವಳು, ಅಂದರೆ ನೈಟು ಜಾಗ ಒಂದು ಸ್ವಲ್ಪ ಚೇಂಜ್ ಆಗಿಬಿಟ್ಟು ಮಲಗಲೇ ಇಲ್ಲ. ಇನ್ನು ಬೆಳಗ್ಗೆ ಅಂತೂ ಫುಲ್ಲು ನಿಶಕ್ತಿ ಥರ ಫೀಲ್ ಮಾಡ್ತಾಯಿದ್ಲು, ಅವಳಿಗೆ ಆಯಾಸ ಆಗ್ತಿರೋ ಥರ. ಸೊ ಹೋಗೋದೋ ಬೇಡವೋ ಅಂದ್ಕೊಂಡು ಕೊನೆಗೆ ಬಂದ್ವಿ. ತುಂಬ ಫೋನ್ ಮಾಡಿ ಕರೀತಾಯಿದ್ರು. ಹಾಗಾಗಿ ಅಮ್ಮ ಕೂಡ ಹುಷಾರಿಲ್ಲ, ಆದರೂ ನಾವು ಆಟೋ ಮಾಡಿಕೊಂಡು ಹೋಗಿ ಬರೋಣ ಅಂಥೇಳಿ ಬಂದ್ವಿ. ಆ್ಯಕ್ಚುಲಿ ನಮ್ಮೂರಿಗೆ ಬರೋದಂದರೆ ನಂಗೆ ತುಂಬ ಖುಷಿಯಾಗುತ್ತೆ. ಈ ಒಂದು ದಾರಿನೇ ತುಂಬ ಮೆಮೊರೇಬಲ್ ಆಗಿರುತ್ತೆ. ಯಾಕಂದರೆ ಚಿಕ್ಕವರಿದ್ದಾಗೆಲ್ಲ ರಜೆ ಇರುವಂಥ ಟೈಮಲ್ಲಿ ನಾವು ಊರಿಗೆ ಬರ್ತಾಯಿದ್ವಿ. ಅಂದರೆ ಬರುವಾಗ, ಅಂದರೆ ನಮ್ಮ ತಾಂಡಕ್ಕೆ ಬರುವಾಗ ತುಂಬಾ ಖುಷಿ ಕೊಡ್ತಾಯಿತ್ತು ಈ ಒಂದು ಜಾಗ. ಅಂದರೆ ಎಲ್ಲ ರೋಡ್ಗಳು ನೋಡ್ತಾ ಇದ್ದರೆ ಊರಿಗೆ ಹೋಗ್ತಾ ಇದ್ದೀವಿ ಇನ್ನೇನು ಅನ್ನೋ ಒಂದು ಖುಷಿ ಇರ್ತಾಯಿತ್ತು. ಆದರೆ ವಾಪಸ್ ಊರಿಗೆ ಬರುವಂಥ ಟೈಮಲ್ಲಿ, ಅಂದರೆ ರಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಇದ್ದಿದ್ದಾದಮೇಲೆ ಇದೇ ಒಂದು ರೋಡನ್ನ, ಇದೇ ಒಂದು ಜಾಗ ನೋಡಿದಾಗ ತುಂಬಾ ಬೇಜಾರಾಗೋದು. ಅಯ್ಯೋ ವಾಪಸ್ ಹೋಗ್ತಾ ಇದ್ದೀವಲ್ವ ಅನ್ನೋದು ಬೇಜಾರು. ಸೊ ಈ ಥರ ತುಂಬ ಜನರಿಗೆ ಆಗಿರುತ್ತೆ. ತಮ್ಮ ಹಳ್ಳಿಗಳಿಗೆ, ಊರುಗಳಿಗೆ ರಜಕ್ಕೆ ಹೋದಾಗ ಎಷ್ಟು ಖುಷಿ ಇರುತ್ತೋ, ಇನ್ನು ವಾಪಸ್ ಬರಬೇಕಾದ್ರೆ ಅಷ್ಟೇ ಬೇಜಾರಲ್ಲಿರುತ್ತಲ್ವ. ಇದೇ ಒಂದು ರೋಡು ಅಥವಾ ಇದೇ ಜಾಗ ನಮಗೆ ಎರಡೆರಡು ಥರ ಕಾಣಿಸ್ತಾ ಇರುತ್ತೆ. ಹೋಗುವಾಗ ಒಂಥರ ಖುಷಿ, ಬರುವಾಗ ಅದೇ ಬೇಜಾರು. ಸೊ ಇದೆಲ್ಲದಕ್ಕೂ ಮನಸ್ಸೇ ಕಾರಣ ಅಂತ ಅನ್ಕೋತೀನಿ. ನಮ್ಮ ಜೀವನದಲ್ಲೂ ಅಷ್ಟೇ, ನಮ್ಮ ಮನಸ್ಸಿನಿಂದ ನಮ್ಮ ಖುಷಿಯಿಂದ ಮಾಡುವಂಥ ಎಲ್ಲ ಕೆಲಸಗಳು ನಮಗೆ ಇಷ್ಟ ಆಗುತ್ತೆ. ಅದೇ ಬೇಜಾರಲ್ಲಿದ್ದರೆ ನಮಗೆ ಅಥವಾ ಕೆಲಸ ಮಾಡೋದಕ್ಕೆ ಇಷ್ಟ ಇಲ್ಲ ಅಥವಾ ಮನಸ್ಸು ಸರಿ ಇಲ್ಲ ಅಂದರೆ ಯಾವ ಕೆಲಸನೂ ನಮ್ಗೆ ಇಷ್ಟ ಆಗಲ್ಲ, ಯಾವ ಜಾಗ, ವ್ಯಕ್ತಿ ಏನೂ ಕೂಡ ಇಷ್ಟ ಆಗೋದಿಲ್ಲ. ಸೊ ಎಲ್ಲದಕ್ಕೂ ಮನಸ್ಸೇ ಕಾರಣ ಅಂತ ಅಂದ್ಕೋಬಹುದು. ಸೊ ಒಂದು ಚಿಕ್ಕದಾಗಿ ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಿ ಮುಗಿಸ್ಕೊಂಡು ಹಾಗೆ ನಮ್ಮ ದೊಡ್ಡಮ್ಮನ ಮಾತಾಡಿಸ್ಕೊಂಡು ಬಂದ್ವಿ. ಸೊ ಇದು ನಮ್ಮೂರಿಗೆ ಹೋಗುವಂಥ ರೂಟು.
ತುಂಬ ಮೆಮೊರೇಬಲ್ ಇರುತ್ತೆ ಈ ಒಂದು ರೋಡಲ್ಲೆಲ್ಲ. ನಮ್ಮ ದೀಪಾವಳಿ ಹಬ್ಬದಲ್ಲಿ ಅಥವಾ ಇತರೆ ಹಬ್ಬಕ್ಕೆ ನಾವು ಊರಿಗೆ ಬಂದಾಗ ಇಲ್ಲೆಲ್ಲ ಬರ್ತಾ ಇದ್ವಿ ನಾವು. ಸೊ ಅದೆಲ್ಲ ನೆನಪಾಗುತ್ತೆ. ಅಂದರೆ ನಾವು ಚಿಕ್ಕವರಿದ್ದಾಗ ನಾನು ಹುಟ್ಟಿ ಬೆಳೆದಿದ್ದು ಎಲ್ಲ ಇಲ್ಲೇ. ನಾನು, ನಮ್ಮ ತಂಗೀರು, ನಮ್ಮ ತಮ್ಮಂದಿರು, ಸೊ ಪ್ರತಿಯೊಬ್ಬರು, ಇನ್ನು ನಮ್ಮ ಅಪ್ಪ ಅಮ್ಮ ಕೂಡ ಇಲ್ಲೇ ಹುಟ್ಟಿ ಬೆಳೆದಿದ್ದು. ಸೊ ಎಲ್ಲ ರಿಲೇಷನ್ಸು. ಹಾಗಾಗಿ ತುಂಬಾ ಖುಷಿ ಆಗುತ್ತೆ. ನಮ್ಮ ತಾಂಡ ಅಂದ್ರೇ ನಮಗೆ ತುಂಬ ಅಟ್ಯಾಚ್ಮೆಂಟು. ಸೊ ಈಗ ಹೋಗ್ತಾ ಇದ್ದೀವಿ. ಸೊ ಅದನ್ನೆಲ್ಲ ಯಾಕೆ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೆ ಅಂದರೆ, ಇಷ್ಟು ದಿನ ನಮ್ಮ ತಲೆಯಲ್ಲಿ ಇತ್ತು ಈ ಒಂದು ಮೆಮೊರಿ. ಸೊ ಈಗ ನೋಡ್ಬೋದು ಕಣ್ಣಿಂದ, ನಾವು ಇಷ್ಟ ಆದಾಗ, ನೆನಪು ಬಂದಾಗ ನೋಡ್ಬೋದಲ್ವ. ಸುಮಾರು ವರ್ಷಗಳ ಕಳೆದರೂ ಕೂಡ ಈ ಒಂದು ಜಾಗವನ್ನೆಲ್ಲ ನೋಡ್ಬೋದು. ಸೊ ಈಗ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ ನಮ್ಮ ತಾಂಡ ಅಂತ ಹೇಳ್ಬೋದು. ಸೊ ಮನೆಗಳಾಗಿರ್ಬೋದು, ಸುತ್ತಮುತ್ತ ಬೇರೆ ಎಲ್ಲ ಬಿಸ್ನೆಸ್ಗಳನ್ನು ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಕೋಳಿ ಫಾರ್ಮ್ ಆಗಿರ್ಬೋದು, ಸೊ ತೋಟ ಮತ್ತು ಅಥವಾ ಹಣ್ಣುಗಳನ್ನು ಬೆಳೆಸೋದು, ಸೊ ಈ ಥರದ್ದೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನೋಡಿದ್ರೆ ಖುಷಿ ಆಗುತ್ತೆ. ಆ್ಯಕ್ಚುಲಿ ನನ್ನ ಮಗಳಿಗೆ ಹುಷಾರಿರಲಿಲ್ಲ. ಅವಳಿಗೆ ಕರ್ಕೊಂಡು ಹೋಗೋದೋ ಬೇಡ ಅಂತ ಯೋಚನೆ ಮಾಡ್ತಾ ನಾವು ಕರ್ಕೊಂಡು ಬಂದ್ವಿ. ಅವಳು ಸ್ವಲ್ಪ ಹೊತ್ತು ಮಲ್ಕೊಂಡ್ಳು ಹಾಗೇ ಆಟೋದಲ್ಲಿಯೇ. ಇನ್ನೇನು ಫುಲ್ ಡಲ್ಲಾಗಿದ್ಲು. ಅಲ್ಲಿ ಹೋದ್ಮೇಲೆ ಏನೋ ಅಳ್ತಾಳೇನೋ ಅಂತ ಅಂದ್ಕೊಂಡ್ವಿ. ಬಟ್ ಅವಳು ತುಂಬ ಎಕ್ಸೈಟ್ ಆಗಿದ್ಲು. ಅಲ್ಲಿ ಹೋದ ತಕ್ಷಣ ಅವಳು ಇಳಿದ್ಬಿಟ್ಟು ಎಲ್ಲರ ಜೊತೆ ಓಡಾಡೋದಾಗಿರ್ಬೋದು, ಮಾತಾಡೋದಾಗಿರ್ಬೋದು.
ಹಳೆ घर આવી. ಹಳೆ ઘર આપણે તે લી જાઓ ઘર.
ಅಲ್ಲ ಅಲ್ಲ, ಖಾಲ ಖಾಲ ಹೇಳಲ್ಲ. ಹಾ, ಹಳೆ घर ಹೆಂಗೆ ನಾನಾ ನಾನಾ.
वो तुम्हारा ಹೊಸ घर ಕಾವಿ ಹಳೆ घर ಫಸ್ಟ್ ಗೊತ್ತಿದೆ ರಾಡಿ. ಅಮ್ಮ ಹಚ್ಚದೆ ಅಮ್ಮ ಕುಟ್ಟಿಜೋ घर આવી.
ಅಲ್ಲ, ದೇಖ್ಯಾ जो, ದೇಖ್ಯಾ जो.
ಚೂಲ ದೇಖ್ಯಾ, ಗ್ಯಾಸ್ ದೇಖ್ಯಾ. ರೇವು
ಸೊ ನೋಡಿದ್ರಲ್ವ, ಅವಳು ಎಷ್ಟು ಎಕ್ಸೈಟ್ಮೆಂಟ್ ಆಗಿ ಆಟ ಆಡ್ಕೊಂಡಿದ್ದಾಳೆ. ಸಾಮಾನ್ಯವಾಗಿ ಮಕ್ಕಳಿಗೆ ಅವ್ರದ್ದೇ ಏಜ್ನ ಇರುವಂಥ ಮಕ್ಕಳಂದರೆ ತುಂಬಾ ಇಷ್ಟ ಆಗುತ್ತೆ, ಅವ್ರ ಜೊತೆ ಆಟ ಆಡೋಕ್ಕೆ, ಮಾತಾಡೋಕ್ಕೆ ಎಲ್ಲ. ಇಲ್ಲಿ ಮನೆಯಲ್ಲಿ ನಮ್ಮ ಅಣ್ಣನ ಮಕ್ಕಳೆಲ್ಲರೂ ಇದ್ದಾರೆ. ಅವ್ರ ಜೊತೆ ಎಲ್ಲ ಎಷ್ಟು ಚೆನ್ನಾಗಿ ಆಟ ಆಡಿಕೊಂಡು, ತುಂಬ ವರ್ಷದಿಂದ ಇಲ್ಲೇ ಇದ್ದಾಳೇನೋ ಅನ್ನೋ ಒಂಥರ ಆಟ ಆಡಿಕೊಂಡು ಎಂಜಾಯ್ ಮಾಡ್ತಾ ಇದ್ಲು. ಸೊ ಅದೆಲ್ಲ ನೋಡಿ ಖುಷಿ ಆಗ್ತಿತ್ತು.
ಹಾಗೆ ನಾವು ಅಂದ್ಕೊಂಡ್ವಿ ಇವಳು ಅಳ್ತಾಳೆ ಹೋದ ತಕ್ಷಣ ಅಲ್ಲಿರೋದಿಲ್ಲ ಅಂತೆಲ್ಲ. ಬಟ್ ಅವಳು ಅಲ್ಲಿರೋದಕ್ಕೆ ಇಷ್ಟಪಡ್ತಾ ಇದ್ಲು, ಎಲ್ಲರ ಜೊತೆ ಮಿಂಗಲ್ ಆಗ್ತಾಯಿದ್ಲು. ತುಂಬ ದಿನ ಆಯಿತು ನಾವು ಇಲ್ಲಿಗೆ ಬಂದು, ಅಂದರೆ ಮುಂಚೆ ಬಂದಿದ್ದೆಲ್ಲ ಮೆಮೊರಿನೆಲ್ಲ ಹೇಳ್ತಾ ಇದ್ಲು. ಸೊ ಅವಾಗ ಬಂದಾಗೆಲ್ಲ ಹೀಗಿದ್ವಿ, ಹಾಗೆ ಮಾಡಿದ್ವಿ, ಅದನ್ನೆಲ್ಲ ನೆನಪು ಮಾಡಿಕೊಂಡು ಹೇಳ್ತಾ ಇದ್ಲು. ಸೊ ಹಾಗೆ ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಬಂದ್ವಿ. ಸೊ ಇಲ್ಲಿ ನೋಡ್ಬೋದು ನೀವು, ಹಾವು ಕಾಣಿಸ್ತಾ ಇದೆ ನಿಮಗೆ. ಸೊ ನಮ್ಮ ಮನೇಲಿ ನೈಟ್ ಇದೆ ಆ್ಯಕ್ಚುಲಿ. ನಮ್ಮ ತಮ್ಮಂದರು ಸ್ವಲ್ಪ ಹೊರಗಡೆ ಹೋಗಿದ್ದರು. ಅವ್ರು ಬರೋದಕ್ಕಿಂತ ಮುಂಚೆ ಇದು ಹಾವು ಮನೆ ಮೇಲೆ ಬಂದುಬಿಟ್ಟಿದೆ. ಇನ್ನೇನು ಅವ್ರು ಬರೋದು ಸ್ವಲ್ಪ ಲೇಟ್ ಆಗಿದ್ದಿದ್ರೆ ನಾವು ಡೋರ್ ಓಪನ್ ಮಾಡಿ ಹಾಗೆ ಕುತ್ಕೊಂಡಿದ್ವಿ, ಬಹುಶಃ ಇದು ಮನೆ ಒಳಗಡೆ ಬರ್ತಾ ಇತ್ತು ಅಂತ ಅನಿಸುತ್ತೆ. ಸದ್ಯ ಅವರು ಕರೆಕ್ಟ್ ಟೈಮಿಗೆ ಬಂದು ಅದನ್ನು ನೋಡಿ ಹೇಳಿದರು. ಅದಾದಮೇಲೆ ನಾವು ಸಾಮಾನ್ಯವಾಗಿ ಹಾವು ನೋಡಿದ ತಕ್ಷಣ ನಾವು ಹೊಡೆದು ಬಿಡ್ತೀವಿ ಅಲ್ವಾ, ಸಾಯಿಸ್ಬಿಡ್ತೀವಿ. ನಾವು ಮಾಡೋದೇನೆಂದರೆ ಅಥವಾ ನಾನು ಹೇಳೋದೇನೆಂದರೆ, ಸಾಮಾನ್ಯವಾಗಿ ನಮ್ಮ ಮನೆ ಸುತ್ತ ಇಲ್ಲಿ ಸುಮಾರು ಹಾವುಗಳು ಬರ್ತಾ ಇರುತ್ತೆ. ಯಾವಾಗಲೂ ನಾವು ಅದನ್ನ ಹೊಡೆದು ಸಾಯಿಸಲ್ಲ, ಅದನ್ನ ರಕ್ಷಣೆ ಮಾಡೋದಕ್ಕೇ ಪ್ರಯತ್ನ ಮಾಡ್ತಾ ಇರ್ತೀವಿ. ಇಲ್ಲೇ ಊರಲ್ಲಿ ಒಬ್ಬರು ಇದ್ದಾರೆ, ಸೊ ಅವ್ರನ್ನ ನಾವು ಪ್ರಯತ್ನ ಪಟ್ವಿ, ಅವರು ಇರಲಿಲ್ಲ ಊರಲ್ಲಿ. ಹಾಗಾಗಿ ಬೇರೆಯವ್ರನ್ನ ಕರೆಸಿದ್ವಿ, ಅವರಾದರೂ ಹಾವು ಹಿಡಿತಾರೆ ಅಂತ. ಸೊ ಹಿಡಿದ್ಬಿಟ್ಟು ಅದನ್ನೇನಿಲ್ಲ, ಜನರು ಇಲ್ಲದೆ ಇರುವಂಥ ಒಂದು ಪ್ರದೇಶ ಇರುತ್ತಲ್ವ, ಯಾರೂ ವಾಸ ಮಾಡದೇ ಇರುವಂಥ ಪ್ರದೇಶಕ್ಕೆ ಹೋಗಿ ಅದನ್ನ ಬಿಟ್ಟರೆ ಆಯಿತು. ಸೊ ಅದೇನು ನಮ್ಗೆ ತೊಂದರೆ ಮಾಡಲ್ಲ. ಆದರೆ ಸ್ವಲ್ಪದ್ರಲ್ಲೇ ಮಿಸ್ ಆಯಿತು ಅಂತ ಹೇಳ್ಬೋದು. ಒಂದೆರಡು ಸ್ಟೆಪ್ಪಲ್ಲೇ ಅದು ಓಡಾಡ್ಕೊಂಡಿತ್ತು. ಇನ್ನೇನು ನಮ್ಮ ತಮ್ಮಂದರು ಬಂದ್ಬಿಟ್ಟು ಅಲ್ಲೇ ಕಾಲಿಟ್ಟು ಬರಬೇಕಲ್ವ, ಯಾರಿಗಾದ್ರೂ ಒಬ್ಬರಿಗೆ ಅದು ಖಂಡಿತವಾಗ್ಲೂ ಕಚ್ತಿತ್ತು ಅಂತಲೇ ಹೇಳ್ಬೋದು. ಸೊ ದೊಡ್ಡ ಅನಾಹುತನೇ ತಪ್ಪೋಯ್ತು ಅಂತ ಎಲ್ಲರೂ ಕುತ್ಕೊಂಡು ನೋಡ್ಬೋದು. ನನ್ನ ಮಗಳು ಅವಳಿಗಂತೂ ಏನಾಗ್ತಾಯಿದೆ ಅಂತಲೇ ಗೊತ್ತಾಗ್ತಿಲ್ಲ. ಹಾವು ನೋಡಿಬಿಟ್ಟು ಹಾವು ಹಾವು ಅಂತ ಅಂತ ಇದ್ಲು. ಹಾಗೆ ಮನೇಲಿ ಒಂದು ಬೆಕ್ಕಿದೆ ಒಂದು, ಅದನ್ನ ತೊಗೊಂಡು ಬಂದು ತೋರಿಸ್ತಾ ಇದ್ಲು ಹಾವಿಗೆ ಹೋಗು ಅಂತ. ಸೊ ಬಟ್ ರಾತ್ರಿ ಸಿಗೋದು ಕಷ್ಟ ಈ ಥರ ಹಾವು ಹಿಡಿಯೋರು. ಆದರೂ ನಮ್ಮ ತಮ್ಮ ಅವರೆಲ್ಲ ತುಂಬ ಟ್ರೈ ಮಾಡಿ ಹಾವನ್ನ ಹಿಡಿದ್ರು ಅಂತ ಹೇಳ್ಬೋದು. ಆದಷ್ಟು ನೀವು ಹಾವನ್ನು ಸೇಫ್ಟಿಯಾಗಿ ಎಲ್ಲಾದರೂ ಬಿಟ್ಟು ಬರೋಕ್ಕೆ ಪ್ರಯತ್ನ ಮಾಡಿ. ಆಗೋದೇ ಇಲ್ಲ, ಸ್ವಲ್ಪ ಕಷ್ಟ ಇದೆ ಅಂದಾಗ ಮಾತ್ರ ಏನೂ ಮಾಡೋಕ್ಕಾಗಲ್ಲ. ಸೊ ಆ ಥರದ ಪರಿಸ್ಥಿತಿಯಲ್ಲಿ ಹಾವನ್ನು ಹೊಡಿಬೇಕಾಗುತ್ತೆ. ಸೊ ಇದಿಷ್ಟು ಇವತ್ತಿನ ಕತೆ. ಹೇಗಿದೆ ಇವತ್ತಿನ ವ್ಲಾಗ್ ಅಂತ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋ ಜೊತೆಗೆ ಸಿಗ್ತೀವಿ. ಎಲ್ರಿಗೂ ನಮಸ್ಕಾರ.
ಪಕಡ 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 ಪಕಡ.